ಹಿಂದೂ ಮಹಾಸಭಾ ಕಿ ಜೈ! ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್. ಎಲ್ಲರೂ ಕೂತ್ಕೊಳ್ಳಿ. ಕೋರ್ತಾ ಇದ್ದೇನೆ. ಈಗ ಬಹಳ ಹೊತ್ತಿನಿಂದ ನಮ್ಮ ಮಾಧ್ಯಮದವರು ಕಾಯ್ತಾ ಇದ್ದಾರೆ. ಒಂದು ಪ್ರಮುಖವಾದಂತಹ ವಿಚಾರ, ಸಾರ್ವಜನಿಕರಿಗೆ ಒಳ್ಳೆಯದನ್ನು ನೂತನ ಕಚೇರಿಯಲ್ಲಿ ಮೊಟ್ಟ ಮೊದಲನೇ ಬಾರಿಗೆ ಒಂದು ಒಳ್ಳೆ ವಿಚಾರನ ಇಟ್ಕೊಂಡು ಈ ಒಂದು ಸಭೆಯನ್ನು ಮಾಡ್ತಾ ಇದ್ದೇವೆ. ನಾವು ಮಾಡ್ತಾ ಇರ್ತಕ್ಕಂಥ ಕೆಲಸ ಈಗ ಶುರು ಮಾಡ್ತಾ ಇರೋದೇ ಒಂದು ಸಾರ್ವಜನಿಕ ಒಂದು ವಿಚಾರವನ್ನು ಇಟ್ಕೊಂಡೇ ನಾವು ಕೆಲಸವನ್ನು ಶುರು ಮಾಡಿದ್ದೇವೆ. ಈ ಒಂದು ಕಾರ್ಯಕ್ರಮಕ್ಕೆ ಅಖಿಲ ಭಾರತ ಹಿಂದೂ ಮಹಾಸಭಾ ರಾಜ್ಯಾಧ್ಯಕ್ಷರಾದ ಶ್ರೀ ಸುರೇಂದ್ರ ಬಾಬು ಅವರು ಆಗಮಿಸಿದರು. ಅವರಿಗೆಲ್ಲರೂ ಪರವಾಗಿ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಈ ಕಾರ್ಯಕ್ರಮಕ್ಕೆ ಕಾರ್ಯಾಧ್ಯಕ್ಷರಾದ ದಿನೇಶ್ ಅವರು ಆಗಮಿಸಿದರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಶ್ರೀಮತಿ ಗೀತಾ ಅವರು, ಮಹಿಳಾ ಉಪಾಧ್ಯಕ್ಷರು ಅವರು ಆಗಮಿಸಿದರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಅದೇ ರೀತಿಯಾಗಿ ಪ್ರಧಾನ ಕಾರ್ಯದರ್ಶಿಗಳಾದ ಶ್ರೀ ಗಿರೀಶ್ ಅವರು ಆಗಮಿಸಿದ್ದಾರೆ, ಅವ್ರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೂ ಮಹಿಳಾ ಅಧ್ಯಕ್ಷರಾದಂತಹ ಶ್ರೀಮತಿ ಪುಷ್ಪಾ ಪಾಲ್ ಅವರು ಆಗಮಿಸಿದ್ದಾರೆ, ಅವರು ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೇನೆ.
ನಮಸ್ತೆ. ಮೊದಲಿಗೆ ಹಿಂದೂಗಳಿಗೆ ನಮಸ್ತೆ, ಮತ್ತು ಮಾಧ್ಯಮರಿಗೂ ನಮಸ್ತೆ, ಮತ್ತು ಇಲ್ಲಿರುವಂಥ ಜಿಲ್ಲೆ ಮತ್ತು ಇಲ್ಲಿರುವಂತಹ ಎಲ್ಲ ಸದಸ್ಯರಿಗೂ ಮತ್ತು ಅಧ್ಯಕ್ಷರುಗಳಿಗೂ ಪದಾರ್ಥಿಗಳಿಗೂ ನಮಸ್ತೆ ಹೇಳ್ತಾ ಇದ್ದೀನಿ. ನಾನು ಇಲ್ಲಿ ಬಂದಿದ್ದಕ್ಕಂಥ ಕಾರಣ, ನಾನು ಅಲ್ಲಿ ಕರ್ನಾಟಕ ಬೋವಿ ವಡ್ಡರ ಮಹಾಸಭಾದಲ್ಲಿ ಜಿಲ್ಲೆ ಅಧ್ಯಕ್ಷರಾಗಿ ಕೆಲಸಗಳನ್ನು ಮಾಡ್ತಾಯಿದ್ದೀನಿ. ನನ್ನ ಕಡೆ ಬಂದಿದ್ದು ಸುಮಾರು ಕೇಸುಗಳು ಬಂದಿದ್ದಾವೆ. ನನಗೆ ಆದಂಥ ಕೇಸುಗಳನ್ನು ನಾನು ಅಲ್ಲೇ ಸಾಲ್ವ್ ಮಾಡಿದ್ದೀನಿ. ಇದು ಸಾಲ್ವ್ ಆಗದಂಥ ಕೇಸು. ಯಾಕಂದರೆ ಈಗ ಸುಮಾರು 2027ರಿಂದಲೂ, 2001ರಿಂದಲೂ, 2027ರಿಂದ ಇದುವರೆಗೂ ಹೋರಾಟ ಗ್ರಾಮಸ್ಥರು ಮಾಡ್ತಾನೇ ಇದ್ದಾರೆ. ನನ್ನಲ್ಲಿ ದಿಢೀರಂತ ಒಂದು ಸ್ಟ್ರೈಕ್ ನಡೀತಾ ಇತ್ತು. ಇದು ಒಳ ಮೀಸಲಾತಿದು ಅಂತಂದು ನಮ್ಮವರೇ ಚಿತ್ರದುರ್ಗ ಜಿಲ್ಲೆಯವರು ಇಟ್ಕೊಂಡಿದ್ರು. ಆ ಸಂದರ್ಭದಲ್ಲಿ ಇವರು ನಮಗೆ ಸಿಕ್ಕರು. ಯಾರು? ಸಿದ್ದಪ್ಪ ಅನ್ನೋರು, ಬಂಡೆಟ್ಟಿ ಗ್ರಾಮಸ್ಥರು ಒಬ್ಬರು, ಒಂದಿಬ್ಬರು, ಒಂದು 50 ಜನ ಸಿಕ್ಕರು ನನಗೆ. ಮೇಡಮ್, ನಮ್ಮ ಸಮಸ್ಯೆ ಹಿಂಗಾಗಿದೆ ಅಂದರು. ಏನು ಸಮಸ್ಯೆ ಆಗಿದೆಯಪ್ಪ ಅಂತ ಕೇಳಿದೆ. ಮೇಡಮ್, ಎಲ್ಲ ಅಧಿಕಾರಿಗಳಿಗೂ ನಾವು ಕೊಟ್ಟಿವಿ ಅಂದರೆ DMR ಆಫೀಸರ್ಗೂ ಕೊಟ್ಟಿದ್ದೀವಿ, DC ಅವ್ರಿಗೂ ಕೊಟ್ಟಿದ್ದೀವಿ, ತಹಸೀಲ್ದಾರ್ಗೂ ಕೊಟ್ಟಿದ್ದೀವಿ, ಅಲ್ಲಿದ್ದಂಥ ಚಳ್ಳಕೆರೆ ಶಾಸಕರಾಗಿದ್ದಂಥ ರಘುಮೂರ್ತಿ ಸರ್ ಎಲ್ಲರಿಗೂ ನಾವು ಈ ವಿಷಯ ತಿಳಿಸಿದ್ವಿ. ಯಾರಿಂದನೂ ನಮ್ಮ ಪ್ರಾಬ್ಲಮ್ ಸಾಲ್ವ್ ಆಗ್ತಾಯಿಲ್ಲ. ಅಂಥ ಪ್ರಾಬ್ಲಮ್ ಏನಿದೆ ನೋಡೋಣ ಕೊಡಿರಿ ಅಂತಂದು ನಾನು ತಗೊಂಡು ನೋಡಿದಾಗ ಅಲ್ಲಿ ಗಣಿಗಾರಿಕೆ ನಡೀತಾ ಇದೆ. ಗಣಿಗಾರಿಕೆ ಫಸ್ಟಿಗೆ ಇದೇನೋ ಅಗ್ರಿಮೆಂಟ್ ಮಾಡ್ಕೊಂಡಿದ್ರಂತೆ. ಅಗ್ರಿಮೆಂಟು ಲೀಸಿಗೆ ಮುಗಿದಿದೆ. ಮುಗಿದ್ರೂ ಸಮೇತ 27 ಎಕರೆ 9 ಕುಂಟೆಯಲ್ಲಿರುವ ಜಮೀನು ಬಂಡೆಯನ್ನು ಅಕ್ರಮವಾಗಿ ಅಲ್ಲಿ ಗಣಿಗಾರಿಕೆ ಮಾಡ್ತಾಯಿದ್ದಾರೆ. ಗಣಿಗಾರಿಕೆ ಮಾಡೋದ್ರಿಂದ ಏನು ತೊಂದರೆ ಅಂದರೆ, ಕುಡಿಯುವ ನೀರು ಧೂಳಿನಿಂದ ಪೊಲ್ಯೂಷನ್ ಆಗಿದೆ, ವಿಷಭರಿತವಾಗಿದೆ. ಮತ್ತು 100 ಮೀಟ್ರ್ ಇದೆ ಸ್ಕೂಲು, ಸ್ಕೂಲೆಲ್ಲ ಒಡೆದೋಗಿದೆ, ಸರ್ಕಾರಿ ಸ್ಕೂಲು. ಸರ್ಕಾರಿ ಮೇಷ್ಟ್ರುಗಳಿಗೆ ಅಂದರೆ BOಗೆ ಹೇಳಿದರೆ ಅವ್ರೇನಂದ್ರಂತೆ, ಮೇಡಮ್, ಊರಲ್ಲಿರೋ ಕುಟುಂಬಸ್ಥರೇ ಏನು ತಗೊತಾ ಇಲ್ಲ ಆ್ಯಕ್ಷನ್ನು, ನೀವು ಯಾಕೆ ತಗೊತೀರಾ, ಸುಮ್ಮನೆ ನಿಮ್ಮ ಪಾಡಿಗೆ ನೀವು ಪಾಠ ಮಾಡಿರಿ ಅಂತ ಮೇಷ್ಟ್ರುಗಳಿಗೆ ಹಾಕಿದ್ದಾರೆ ಅಂತ ಅವರು ಸೀಲು ಸೈನೆಲ್ಲ ಹಾಕಿ ಕಳಿಸಿದ್ದಾರೆ. ಮತ್ತು ಇನ್ನೊಂದು, ಊರಲ್ಲಿ ಯಾವ ಥರನೂ ಕೂಡ ತಿಂಗ್ಳಿಗೊಂದ್ಸಲ ಗಡಿಗಡಿಕೆ ಮಾಡಿದ್ರೆ ಕ್ಯಾಂಪ್ ಹಾಕಬೇಕು, ಆರೋಗ್ಯ ಕ್ಯಾಂಪ್ ಹಾಕಬೇಕು. ಆ ಥರ ಆರೋಗ್ಯ ಕ್ಯಾಂಪ್ ಯಾರೂ ಹಾಕಿಲ್ಲ ಅವರು ಅಲ್ಲಿ. ಇನ್ನೊಂದು, ಮಕ್ಕಳು ಆ ಶಬ್ದವನ್ನು ಕೇಳಿದ್ರೆ, ಎಲ್ಲರೂ ಶಬ್ದವನ್ನು ಕೇಳಿದ್ರೆ ಮಕ್ಕಳೆಲ್ಲ ಓಡೋಗಿ ಅವರ ತಾಯಂದ್ರ ಮಡಿಲೆಲ್ಲ ತುಂಬ್ಕೊತಾರೆ. ಶಾಲೆಯಲ್ಲಿ ಹೆಂಗೆ ಹೋಗ್ತಾರೆ ಆ ಶಬ್ದಕ್ಕೆ. ಇನ್ನೊಂದು, ಮನೆಯಲ್ಲಿರೋ ಗೋಡೆಗಳೆಲ್ಲ ಬಿರುಕು ಬಿಟ್ಟಿದೆ, ಚೆಂಬು ಪಾತ್ರೆ ಅವೆಲ್ಲವೂ ಕೆಳಗೆ ಬಿದ್ದಿದೆ. ಈ ಕುಡಿಯುವ ನೀರೆಲ್ಲ ಫುಲ್ಲು ಧೂಳಿಂದ ತುಂಬಿ ಎಲ್ಲ ಪೊಲ್ಯೂಷನ್ ಆಗಿ ಕೆಲವ್ರಿಗೆ ಕಾಯಿಲೆ ಕೂಡ ಬಂದಿದೆ. ಹೆದ್ರುಕೊಂಡು ಕೆಲವರು ಡಾಕ್ಯುಮೆಂಟ್ಸ್ ಕೂಡ ಕೊಡಲಿಲ್ಲ, ಅವ್ರಿಗೆ ಹೆದ್ರುಕೊಂಡು ಕೇಳಿದ್ರು ಸಮೇತ ಕೆಲವರು ಕೊಡ್ತೀವಿ ಅಂದಿದ್ದಾರೆ. ಅದನ್ನು ನಾವು ತಲುಪಿಸುವಂಥ ವ್ಯವಸ್ಥೆ ಮಾಡ್ತೀವಿ, ಪಾಪ ಗ್ರಾಮಸ್ಥರು ತಲುಪಿಸ್ತೀವಿ ಮೇಡಮ್ ಅಂತ ಹೇಳಿದ್ದಾರೆ, ತಲುಪಿಸ್ತಾರೆ. ನಾವು ಅಲ್ಲಿಗೆ ಹೋದ ತಕ್ಷಣ ಮತ್ತು ಹಳೇ ನಮ್ಮ ದೇವಸ್ಥಾನಗಳನ್ನ, ಹಿಂದೂ ದೇವಸ್ಥಾನಗಳು, ಆಂಜನೇಯ ಸ್ವಾಮಿ ದೇವಸ್ಥಾನ, ಮಹಾಬಲೇಶ್ವರನ ದೇವಸ್ಥಾನ, ಇನ್ನೊಂದು ಇವರೇ ಗುಡ್ಡದ ಮೇಲೆ ಹೋಗಿ ಕಾರ್ಯಕ್ರಮ ಮಾಡ್ಕೊಂಬರ್ತಿದ್ದಂತೆ, ಹೋಗೋದಕ್ಕೆ ಜಾಗನೇ ಇಲ್ಲ. ಸುಮಾರು ಅಷ್ಟು ದೊಡ್ಡ ಬಂಡೆ, ಅಷ್ಟು ದೊಡ್ಡ ಬಂಡೆನೆಲ್ಲ ಹೊಡೆದ ಮೇಲೆ ಈಗ ಹೆಂಗೆ ಹೋಗೋಕೆ ಸಾಧ್ಯ? ಕಾಲು ಕೈಯೆಲ್ಲ ಹೊಡಿತವೆ, ಕೆಲವ್ರಿಗೂ ಅಲ್ಲಿಂದ ಬಿದ್ದು ಸತ್ತೋಗಿದ್ದಾರೆ. ಸತ್ತೋದವ್ರಿಗಂತೆಲ್ಲ 10 ಲಕ್ಷ, 15 ಲಕ್ಷ, 20 ಲಕ್ಷ ಕೊಟ್ಟು ಬಾಯಿ ಮುಚ್ಚಿದ್ದಾರೆ. ಆಮೇಲೆ ಕೈಕಾಲು ಮುರಿದವ್ರಿಗೆಲ್ಲ ಅವ್ರಿಗೆ 10-10 ಸಾವಿರ ರೂಪಾಯಿ ತಿಂಗಳ ಹಾಕ್ತಿದ್ದಾರೆ, ಕರೆಕ್ಟಾ? 10-10 ಸಾವಿರ ರೂಪಾಯಿ ಎಲ್ಲ ತಿಂಗ್ಳಿಗೆ ಹಾಕ್ತಾ ಇದ್ದಾರೆ ಅವರು. ಈ ಥರ ಎಲ್ಲ ದುಡ್ಡುಗಳು ಕೊಟ್ಟು ಅಧಿಕಾರಿಗಳನ್ನೆಲ್ಲ ಬಾಯಿ ಮುಚ್ಚಿಸಿದ್ದಾರೆ. ಆಮೇಲೆ ಇವ್ರು ಏನಾದರೂ DC ಅವ್ರ ಹತ್ರ ಆಗಲಿ ಯಾರ ಹತ್ರ ಆದರೂ ಹೋದರೆ ಆಯಿತು ಅಂತಂದು ಅವಾಗ ಕಂಪ್ಲೇಂಟ್ ತಗೊಳೋದು, ತಾತ್ಕಾಲಿಕ ನಿಲ್ಲಿಸೋದು, ತಾತ್ಕಾಲಿಕ ನಿಲ್ಲಿಸ್ಕೊಂಡು ಮತ್ತೆ ಒಂದು ವಾರ 15 ದಿವಸ ಬಿಟ್ಟು ಮತ್ತೆ ಸ್ಟಾರ್ಟ್ ಮಾಡೋದು. ಈ ಥರ ಹಾಗೆ ಇಲ್ಲಿವರೆಗೂ ಬಂದಿದೆ ಅದು. ಅದರಲ್ಲೇ ಹೇಳೋರು ಕೇಳೋರು ಯಾರೂ ಇಲ್ಲ. ನಾನು ಪರಿಶೀಲನೆ ಮಾಡಿದಾಗ ಸ್ವಯಂಕೃತವಾಗಿ ಅಪರಾಧಗಳು ಅಧಿಕಾರಿಗಳಿಂದನೇ ಕಂಡು ಬಂದಿದೆ, ಬೇರೆಯವರಿಂದ ಅಲ್ಲ. ಅಧಿಕಾರಿಗಳು ತಪ್ಪು, ಅವರು ಬಾಯಿ ಮುಚ್ಕೊಂಡು ಸುಮ್ಮನಿರೋದಕ್ಕೆ ತಾನೇ ಇವರು ಗಣಿಗಾರಿಕೆ ಮಾಡ್ತಿರೋದು. ಇವ್ರಿಗೆ ಕೊಟ್ಟಿರೋದು ಯಾಕಂದರೆ ದೊಡ್ಡವ್ರ ವಿಷಯ ಗೊತ್ತಿದೆಯೋ ಅಲ್ವೋ ಗೊತ್ತಿಲ್ಲ ನನಗೆ. ಅಲ್ಲಿ ಜಿಲ್ಲೆ ಇರೋಂಥವ್ರಿಗೆ ಮಾತ್ರನೇ ಅಧಿಕಾರಿಗಳು ಗೊತ್ತಿದೆ. ಇಲ್ಲಿ ತನಕ, ಬೆಂಗಳೂರು ತನಕ, ಡೆಲ್ಲಿ ತನಕ ಹೋಗಿದೆಯಲ್ವೋ ನಮಗೆ ಗೊತ್ತಿಲ್ಲ. ಈಗೇನಾದರೂ ಹೋಗಬೇಕು, ಇಲ್ಲಿಗೇನಾದರೂ ಹೋದರೆ ಏನಾದರೂ ದೊಡ್ಡ ವಿಷಯ ಆದರೆ ಆ ಇಡೀ 150 ಕುಟುಂಬಗಳು ಮತ್ತು ಮಕ್ಕಳು, ಮುಂದೆ ಬರೋ ಪೀಳಿಗೆ, ದನ ಕರುಗಳು, ಹಸುಗಳು, ಪ್ರತಿಯೊಂದು ಮೂಕ ಪ್ರಾಣಿಗಳು ಮತ್ತು ಅಲ್ಲಿರೋಂಥ ದೇವಸ್ಥಾನಗಳ ಪುನಃ ಜೀವ ಕೊಡೋದಕ್ಕೆ ಹಳೆ ಶಾಸನಗಳು, ಹಳೆ ಎದ ಬುಡ ಸಮೇತ ಕಿತ್ತಾಕಿದ್ದಾರೆ. ಹಳೆ ಶಾಸನಗಳು ಏನಿದಾವೋ, ಹಳೆ ದೇವಸ್ಥಾನಗಳು ಬುಡನ ಸಮೇತ ಕಿತ್ತು ಬಿಸಾಕಿದ್ದಾರೆ. ಅಲ್ಲಿ ಏನೊಂದು ಇದು ಉಳಿದಿಲ್ಲ. ಒಂದೇ ಒಂದು ಉಳಿದಿರೋದಂದರೆ ಬನ್ನಿ ಮರ ಒಂದಿದೆ. ಆಮೇಲೆ ಆಂಜನೇಯ ಸ್ವಾಮಿಗೆ ಖಾರ ಇದು ಪರು ಮಾಡ್ತಾರಲ್ಲ, ಖಾರ ಎರಿತಾರಲ್ಲ, ಆ ಬಂಡೆ ಒಂದು ಒಳಕಲ್ಲು ಒಂದಿದೆ ಅಷ್ಟೇ ಒಂದು ಇರೋದು ಸಾಕ್ಷಿ. ಇನ್ನು ಏನೇನು ಇಲ್ಲ, ಎಲ್ಲ ಬುಡ ಸಮೇತ ಮಾಡಿದ್ರೆ ಎಲ್ಲ ಬುಡ ಸಮೇತ ತೆಗ್ದಾಕಿದ್ದಾರೆ. ಯಾರೇ ಪೇಪರ್ನವ್ರು ಹೋಗಲಿ, ಯಾರೇ TV9ಅವ್ರು ಹೋಗಲಿ, ಯಾರಾದರೂ ಹೋಗಲಿ, ಅದೊಂದು ಅರ್ಧ ಗಂಟೆ ನ್ಯೂಸ್ ಮಾಡ್ತಾರೆ, ಆಮೇಲೆ ಮುಚ್ಚಾಕ್ತಾರೆ. ಅರ್ಧ ಗಂಟೆ ನ್ಯೂಸ್ ಮಾಡ್ತಾರೆ, ಮುಚ್ಚಾಕ್ತಾರೆ. ಇದನ್ನೇ ಆಗಿರೋದಲ್ಲಿ. ಹಂಗಾಗಿ ಇವ್ರು ಬರ್ತಾರೆ ಅವ್ರು ಬರ್ತಾರೆ ಅಂತ ಕಾದು ಕಾದು ಸಾಕಾಗಿದೆ ಮೇಡಮ್. ನಿಮಗೆ ನಿಮ್ಮ ವಶಕ್ಕೆ ನಾನು ತಂದಿದ್ದೀನಿ ಅಂತ ಹೇಳ್ಬಿಟ್ಟು ಗ್ರಾಮಸ್ಥರು ನನಗೆ ಕಂಪ್ಲೇಂಟನ್ನು ಮಾಡಿದ್ದಾರೆ.
ಕಂಪ್ಲೇಂಟನ್ನು ಗ್ರಾಮಸ್ಥರೆಲ್ಲ ಕಂಪ್ಲೇಂಟ್ ಮಾಡಿ ಆಧಾರ್ ಕಾರ್ಡ್ಗಳು ಸಮೇತ ನನಗೆ ವರ್ಗಾವಣೆ ಮಾಡಿದ್ದಾರೆ. ಇದನ್ನು ನಾನು ಪರಿಶೀಲನೆ ಮಾಡಿದಾಗ ಇದನ್ನು ತುಂಬ ದೊಡ್ಡ ಮಟ್ಟದಲ್ಲಿದೆ, ಇದು ನಮ್ಮಿಂದನೂ ಸಾಧ್ಯವಾಗ್ತಿಲ್ಲ ಅಂದರೆ ನಾನು ಕರ್ನಾಟಕ ಬೋವಿ ಒಡ್ಡರ ಮಹಾಸಭಾ ಅಂತ ಬರುತ್ತೆ ಅನ್ನೋದಕ್ಕೋಸ್ಕರ ಇದನ್ನು ನಾನು ಹಿಂದೂ ಮಹಾಸಭಕ್ಕೆ, ಅಂದರೆ ಅಖಿಲ ಭಾರತ್ ಹಿಂದೂ ಮಹಾಸಭಕ್ಕೆ ನಾನು ಒಪ್ಪಿಸ್ತಾ ಇದ್ದೀನಿ ಇದು ಕಂಪ್ಲೇಂಟನ್ನು. ಹೇಗೆ ಇದು ಅಂದರೆ ಹಿಂದೂಗಳೆಲ್ಲ ಸೇರಿ ಮಾಡುವಂಥದ್ದು. ಯಾಕಂದರೆ ಹಳೇ ದೇವಸ್ಥಾನಗಳೆಲ್ಲ ಒಂದಲ್ಲ ಮೂರು ದೇವಸ್ಥಾನ ಹಾಳಾಗಿದೆ. ಹೀಗೆ ಆದರೆ ಮುಂದೆ ದೇವಸ್ಥಾನಗಳು ಮುಂದೆ ಈಗ ಬರ್ತಾ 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 ಇನ್ನೊಂದು ಊರು ಸಿಗುತ್ತೆ, ಅದನ್ನು ಹಾಳಾಗಿ ಮಾಡ್ತಾರೆ, ಇನ್ನೊಂದು ಊರು ಸಿಗುತ್ತೆ, ಇನ್ನೊಂದು ಊರು ಹಾಳು ಮಾಡ್ತಾರೆ. ಹಾಳಾಗೋದು ಬೇಡ, ಎಲ್ಲಿ ಸ್ಟಾರ್ಟ್ ಆಗಿದೆ ಅಲ್ಲಿಂದೇ ನಾವು ನಿಲ್ಲಿಸೋಂಥ ವ್ಯವಸ್ಥೆ ಮಾಡಬೇಕು ಅನ್ನೋದಕ್ಕೋಸ್ಕರ ಇಷ್ಟು ದೂರ ಬಂದು ನಾನು ಹಿಂದೂ ಮಹಾಸಭಕ್ಕೆ ನಾನು ಕಂಪ್ಲೇಂಟನ್ನು ನಾನು ರವಾನೆ ಮಾಡ್ತಾ ಇದ್ದೀನಿ. ಇದನ್ನ ಒಪ್ಪಿಸ್ಕೊಂಡು ಜನಗಳಿಗೆ ಒಳ್ಳೆಯದನ್ನು ಮಾಡಬೇಕು ಅಂತ ತಮ್ಮಲ್ಲಿ ಬೇಡ. ಹಿಂದಿಟ್ಕೊಳ್ಳಿ, ಬನ್ನಿ ಬನ್ನಿ ಸರ್.
ನಮಸ್ತೆ ಎಲ್ಲರಿಗೂ, ಮಾಧ್ಯಮ ಮಿತ್ರರಿಗೆ ನಮಸ್ತೆ ಕೊಡ್ತಾ ಮುಂದೆ ಹೋಗ್ತೀನಿ. ಏನಂದರೆ, ಅಖಿಲ ಭಾರತ್ ಹಿಂದೂ ಮಹಾಸಭಾಗೆ ನಮ್ಮ ಕರ್ನಾಟಕ ರಾಜ್ಯ ಬೋವಿ ವಡ್ಡರ ಮಹಾಸಭೆಯಿಂದ ಚಿತ್ರದುರ್ಗದಲ್ಲಿ ಏನು ಅಕ್ರಮ ಗಣಿಗಾರಿಕೆ ನಡೀತಿದೆ ಅದರದ್ದು ಕಂಪ್ಲೇಂಟ್ ಈಗ ಕೊಟ್ಟಿದ್ದಾರೆ. ಇದರಲ್ಲಿ ಮೇಲ್ನೋಟಕ್ಕೆ ಪ್ರತಿಯೊಬ್ಬ ಸರ್ಕಾರಿ ಅಧಿಕಾರಿ ಮತ್ತು ರಾಜ್ಯ ಸರ್ಕಾರನೇ ನೇರ ಹೊಣೆ ಇರೋ ಥರ ಕಾಣ್ತಾ ಇದೆ. ಆದ್ದರಿಂದ ಈಗ ಫಸ್ಟು ನಾವು DCಗೆ ಮತ್ತು ಅಲ್ಲಿ ಜಿಲ್ಲಾ SPಗೆ ಮತ್ತು ಉಳಿದಂಥ ಏನು ಕಾನೂನು ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಅಥವಾ ಕನ್ಸಲ್ಟ್ ಮಿನಿಸ್ಟ್ರು ಇವ್ರಿಗೆ ಅಖಿಲ ಭಾರತ ಹಿಂದೂ ಮಹಾಸಭೆಯಿಂದ ಅರ್ಜಿ ಕೊಡ್ತೀರಿ. ಇದನ್ನು ಅವರು ಬಂದು ಅಂದರೆ ನಿಲ್ಲಿಸಲಿಲ್ಲ ನಮಗೆ ಅಂತ ಏನು ರಿಪೋರ್ಟ್ ಗೊತ್ತಾಗಲಿಲ್ಲ ಅಂದರೆ ಉಗ್ರ ಹೋರಾಟ ಮಾಡಿ ಇದನ್ನು ಪ್ರೊಟೆಸ್ಟ್ ಮಾಡೋಕ್ಕೆ ಹಿಂದೂ ಮಹಾಸಭೆಯಿಂದ ಹೋರಾಟ ಮಾಡ್ತೀರಿ.
ಸರ್, ಇಲ್ಲಿ ತನಕ ಆಗಿರೋ ಅನ್ಯಾಯಕ್ಕೆ ಏನು ಇದು ಮಾಡ್ತಾರೆ ಸರ್, ಹೇಳ್ತೀರಾ ಸರ್?
ಇಲ್ಲಿ ತನಕ ಆಗಿರೋ ಅನ್ಯಾಯ ಗೀತಾ ಅವರು ಹೇಳ್ದಂಗೆ ಎಲ್ಲ ಶಾಮೀಲಾಗಿದ್ದಾರೆ. ಇದರಲ್ಲಿ ರಾಜ್ಯ ಸರ್ಕಾರನೇ ನೇರ ಹೊಣೆ ಅನ್ನೋ ರೀತಿ ಕಾಣ್ತಾ ಇದೆ. ಯಾಕಂದರೆ DC, tahsildar ಮತ್ತು SP ಯಾರಿಗೇ ಹೋಗಿ ಅರ್ಜಿ ಕೊಟ್ಟರು ಇವತ್ತುವರೆಗೂ ಅದು ನಿಲ್ಲಿಸಿಲ್ಲ ಅಂದರೆ ಸುಮಾರು 99 ವರ್ಷದಿಂದ ಗಣಿಗಾರಿಕೆ ನಡೀತಿದೆ ಅಂತ ಹೇಳ್ತಾ ಇದ್ದಾರೆ. ಹಿಂದೂ ದೇವಾಲಯಗಳನ್ನು ಒಡೆದಾಕಿದ್ದಾರೆ ಅಂದಮೇಲೆ ಹಿಂದೂಗಳು ಏನಕ್ಕೆ ಸುಮ್ಮನೆ ಕುಂತಿದ್ದಾರೆ ಅನ್ನೋದು ನನಗೆ ಅದು ಗೊತ್ತಾಗ್ತಾ ಇಲ್ಲ. ಆದ್ದರಿಂದ ಇದು ಅಖಿಲ ಭಾರತ ಹಿಂದೂ ಮಹಾಸಭೆಯಿಂದ ರಾಜ್ಯಾದ್ಯಂತ ಅದರಲ್ಲೂ ಮೊದಲು ಏನು ಚಿತ್ರದುರ್ಗದಲ್ಲಿದೆ ಅದನ್ನು ಉಗ್ರ ಹೋರಾಟ ಮಾಡಿ ಇದಕ್ಕೆ ಪರ್ಮನೆಂಟ್ ಸೊಲ್ಯೂಷನ್.
ದೇಶದಲ್ಲಿ ನಡೆದಂಥ ಒಂದು ಪ್ರಮುಖ ದುರ್ಘಟನೆ ಅಂತಲೇ ಹೇಳ್ಬೋದು, ದುರಂತ ಅಂತಲೇ ಹೇಳ್ಬೋದು, ದೆಹಲಿಯಲ್ಲಿ ಆದಂಥ ಬಾಂಬ್ ಬ್ಲಾಸ್ಟ್. ಇದನ್ನು ಕೇವಲ ಒಂದು ಬಾಂಬ್ ಬ್ಲಾಸ್ಟ್ ಅಂತ ನೋಡ್ಲಿಕ್ಕೆ ಬರೋದಿಲ್ಲ. ಇದು ಸಂಚೆ ಅಲ್ವಾ? ಸಂಚು ಯಾವ ರೀತಿ? ಬರೀ ಬಾಂಬ್ ಬ್ಲಾಸ್ಟೇ ಸಂಚ? ಎಲ್ಲಿಂದ ಶುರುವಾಗಿದೆ ನೋಡ್ರಿ. ಈ ಸ್ವಾತಂತ್ರ್ಯ ಬಂದ ನಂತರ ಮೊದಲು ಸೈಲೆಂಟ್ ಆಪರೇಷನ್ ಅಂತ ಏನು ನಡೀತು, ಅಥವಾ ಬ್ಲಡ್ಲೆಸ್ ವಾರ್ ಅಂತ ಹೇಳ್ತೀವಿ ಅದನ್ನು. ಬ್ಲಡ್ಲೆಸ್ ವಾರ್ ಅಂದ್ರೆ ಏನು? ಜಿಹಾದ್. ಜಿಹಾದ್ ಅಂದ್ರೆ ಏನು? ಹೆಡ್ ಕೌಂಟ್ಗಳನ್ನು, ಅಂದರೆ ಜನಸಂಖ್ಯೆಯಲ್ಲಿ ತಲೆಗಳನ್ನು ಹೆಚ್ಚಿಸ್ತಾ ಹೋಗೋದು. ಯಾವಾಗ ಎಜುಕೇಷನ್ ಇರಲಿಲ್ವೋ ಅವ್ರು ಮಾಡಿದ ಕೆಲಸ ಏನಪ್ಪ? ಅವರ ಜನಸಂಖ್ಯೆನ ಹೆಚ್ಚಿಸ್ತಾ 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 ಬಂದರು, ಸರಿನಾ? ಅದಾದಮೇಲೆ ಆ ಘಟ್ಟ ಮುಗಿದ ಮೇಲೆ ನೆಕ್ಸ್ಟ್ ಅವ್ರು ಗಜ್ವಾಯಿ ಹಿಂದ್ ಅಂತ ಏನಂತ ಹೇಳ್ಕೊಂಡು ಬರ್ತಿದ್ದಾರೆ, ಅದರ ಮುಂದಿನ ಘಟ್ಟ ಏನು, ಮುಂದಿನ ಹಂತ ಯಾವುದು? ವಿದ್ಯಾ ಕ್ಷೇತ್ರಕ್ಕೆ ಅಥವಾ ಶಿಕ್ಷಣದಲ್ಲಿ ಲಗ್ಗೆ ಏನು? ಅಲ್ಲಿ ಮೊದಲು ಈ ಅನಕ್ಷರಸ್ಥರಾಗಿದ್ದಾಗ ಮೂಲಭೂತ ಸೇವೆಗಳಾದಂಥ ಬಂದರೆ ನಮ್ಮ ಸಮಾಜದಲ್ಲಿ ಯಾರ್ಯಾರಿಗೆ ಏನೇನು ಬೇಕು ಬೇಸಿಕ್ ಸರ್ವಿಸಸ್ ಅಂತ ನಾವು ಹೇಳ್ತೀವಿ, ಅಲ್ಲೆಲ್ಲ ಕಡೆ ಅವರೇ ಇದ್ದಾರೆ ಇವತ್ತು. ತರಕಾರಿ ಮಾರೋದ್ರಿಂದ ಹಿಡಿದು ಟೈಲರಿಂಗಿಂದ ಹಿಡಿದು ಮನೆ ಕೆಲಸ, ಪ್ಲಂಬಿಂಗು, ಸ್ಯಾನಿಟೇಷನ್, ನೀವೇನೇನು ಹೇಳಿ ಇವತ್ತು ಅವರೇ ಇರೋದು. ನಮ್ಮವ್ರು ಅದ್ರಲ್ಲಿ ನಮ್ಮವ್ರದ್ದು ತಪ್ಪಿದೆ, ನಮ್ಮವ್ರು ಕೆಲಸ ಮಾಡೋಕ್ಕೆ ಮುಂದೆ ಬರಲಿಲ್ಲ, ಅದನ್ನು ಅವಕಾಶ ಅವರು ಉಪಯೋಗಿಸ್ಕೊಂಡ್ರು, ಆಯಿತಾ? ಬರೀ ಅವರೇ ತಪ್ಪು ಅಂತ ಹೇಳೋದೆಲ್ಲ ಅದು ಸರಿ ಬರೋದಿಲ್ಲ. ಒಂದು ಅಲ್ಲಿ ಇವತ್ತು ನಾನು ಏನಾದರೂ ಒಂದು ದಿವಸ ನನ್ನ ಮನೆಗಾಗಲಿ ಅಥವಾ ಇಲ್ಲಿ ಕೂತಿರೋರು ಯಾರದೇ ಮನೆಗಾಗಲಿ ನಲ್ಲಿ ರಿಪೇರಿ ಮಾಡಬೇಕು ಅಂದರೆ ಬರೋದು ಯಾರು ಅಂತ ಎಲ್ಲರಿಗೂ ಗೊತ್ತಿದೆ, ಆಯಿತಾ? ಅದೇ ರೀತಿ ಟೈಲರಿಂಗ್ ಆಗಲಿ ಇನ್ನೊಂದಾಗಲಿ, ಅಲ್ಲಿ ನಾವಾಗಲೇ ಕಳ್ಕೊಂಬಿಟ್ವಿ ನಮ್ಮದನ್ನು. ಅಂದರೆ ನಮ್ಮ ಕಸಬುಗಳನ್ನು ಅಥವಾ ಅವಕಾಶಗಳನ್ನು ದಾರೆ ಎರೆದು ಕೊಟ್ಬಿಟ್ವಿ. ನೆಕ್ಸ್ಟು ಈಗ ಶಿಕ್ಷಣ ಇಲಾಖೆಗೆ ಬಂದಾಗ ಅಥವಾ ಶಿಕ್ಷಣಕ್ಕೆ ಬಂದಾಗ ಯಾವ ರೀತಿ ಆಯಿತು? ಹಂತ ಹಂತವಾಗಿ 10th 12th degree ಅಂತ ಮಾಡಿಕೊಂಡು ಸರ್ಕಾರಿ ಕಚೇರಿಗಳಲ್ಲಿ ಯಾವ್ಯಾವ ಪೊಸಿಷನ್ಗೆ ಬೇಕು ಅಲ್ಲಿ ಬಂದು ಕೂತ್ಕೊಂಡ್ರು. ಅದಾದ ನಂತರ ಉನ್ನತ ಸ್ಥಾನ ಬೇಕು ಅಂದರೆ ಏನು ಮಾಡಬೇಕು? ಪ್ರೊಫೆಷ್ನಲ್ ಡಿಗ್ರೀಸ್ ಅಂತ ತೊಗೋಬೇಕು. ಇವತ್ತು ನಿನ್ನೆ ಡೆಲ್ಲಿಯಲ್ಲಿ ನಡೆದ ಘಟನೆ ಏನು? 5 ಜನ ಡಾಕ್ಟರ್ಗಳು. ಹಂಗಾದ್ರೆ ಇವರು ಡಾಕ್ಟ್ರು ಓದಿದ್ದೇನಕ್ಕೆ ಸರ್? ಕೈಯಲ್ಲಿ ಸ್ಕ್ಯಾಲ್ಪಲ್ ಹಿಡಿಯೋಕ್ಕೋ, ಸ್ಟೆಥೋಸ್ಕೋಪ್ ಹಿಡಿಯೋಕ್ಕೋ, ಅಥವಾ ಶಾರ್ಪ್ನೆಲ್ಗಳು ಬಂದು ಜನರನ್ನ ಚುಚ್ಕೊಳ್ಳೋವಂಥ ಕೆಲಸ ಮಾಡೋಕ್ಕ? ಇವ್ರ ಉದ್ದೇಶ ಏನು? ಅದರಲ್ಲಿ ಒಬ್ಬಾಕೆ ಒಂದು ಹೆಣ್ಣು ಸಿಗಾಕೊಂಡಿದ್ದಾರೆ. ನೇರವಾಗಿ ಪಾಕಿಸ್ತಾನದ ಇರುವಂಥ ಉಗ್ರ ಅವನ ತಂಗಿಯ ಜೊತೆ ಅಕ್ಕನೋ ತಂಗಿನೋ ಸಂಪರ್ಕ ಇತ್ತು. ಇದಕ್ಕೇನು ಹೇಳ್ಬೇಕಂಗಾದ್ರೆ? ಅಂದರೆ ಇದು ಸಂಚಲ್ಲದೆ ಇನ್ನೇನಾಗಕ್ಕೆ ಸಾಧ್ಯ? ಈಗ ನಿನ್ನೆ ಡೆಲ್ಲಿಲಿ ಆಯಿತು ಸರಿ, ಹೇಳಬೇಕು ಅಂದರೆ ದುರದೃಷ್ಟನೇ ಹೌದು, ದುರಂತನೇ ಹೌದು, ಬಟ್ ತುಂಬ ಕಮ್ಮಿ ಪ್ರಮಾಣದಲ್ಲಿ ಅದು ಒಂದು 8 ಜನ ಏನೋ ಹಸುನುಗ್ಗಿದ್ದಾರೆ. ಈಗ ಎಲ್ಲ ಕಡೆ ಆಗ್ಬಿಟ್ರೆ ಇದು ಆಗೋದಿಲ್ಲ ಅಂತ ಯಾರು ನಿಮಗೆ ಗ್ಯಾರಂಟಿ ಕೊಡೋಕ್ಕಾಗತ್ತೆ? ನನಗಾಗಲಿ ನಿಮಗಾಗಲಿ ಇಲ್ಲಿ ಕೂತಿರೋರಿಗೆ ನಾಳೆ ಆಗೋದಿಲ್ಲ ಅಂತ ಯಾರು ಹೇಳೋಕ್ಕಾಗತ್ತಾ? ಇಲ್ಲ ಅಲ್ಲ. ಮತ್ತು ಇದು ನೇರವಾಗಿ ಹಿಂದೂ ಸಮಾಜದ ಮೇಲೆ ಮಾಡ್ತಿರೋವಂಥ ದಾಳಿ ಅಲ್ಲ ಅಂತ ಹೆಂಗೆ ಹೇಳೋಕ್ಕಾಗತ್ತೆ ಅದನ್ನು?
ಅವ್ರ ಉದ್ದೇಶನೇ ಗಜ್ವಾಯಿಂದಲ್ವಾ? 2047ಕ್ಕೆ ನಾವು ಈ ದೇಶನ ಮಾಡೇ ಮಾಡ್ತೀವಿ ಅಂತ ಹೇಳಿಕೆ ಕೊಟ್ಟಿಲ್ವಾ? ದೇಶಾದ್ಯಂತ ಮೂಲೆ ಮೂಲೆಗಳಿಂದ ಎಲ್ಲ ಸ್ಪೀಕರ್ಗಳಲ್ಲೂ ಇದನ್ನು ಹೇಳಿಲ್ವಾ? ತಲುಪಿಲ್ವಾ ಜನಕ್ಕೆ? ಸರ್ಕಾರಗಳಿಗೆ ತಲುಪಿಲ್ವಾ? ಕೇಂದ್ರ ಸರ್ಕಾರಕ್ಕೆ ಗೊತ್ತಿಲ್ವಾ? ರಾಜ್ಯ ಸರ್ಕಾರಕ್ಕೆ ಗೊತ್ತಿಲ್ವಾ? ಜಿಲ್ಲಾವಾರು ಅಥವಾ ನೀವು ತಾಲೂಕು ಲೆವೆಲಲ್ಲಿ ಯಾರಿಗೂ ಗೊತ್ತಿಲ್ವಾ? ಗೊತ್ತಿದೆ ಅಲ್ವಾ? ಮತ್ತು ಈಗ ಇದನ್ನು ಏನು ಮಾಡ್ಬೇಕು ನಾವು? ಇವ್ರಿಗೆ ಓದಿಸೋದು ನಾವೇ ಓದಿಸಿ ನಾವೇ ಮಾಡ್ತೀವಿ ಅಂತೆಲ್ಲ ಹೇಳ್ಕೊಳ್ಳೋ ಕೇಂದ್ರ ಸರ್ಕಾರ ಆಗಲಿ ರಾಜ್ಯ ಸರ್ಕಾರ ಯಾರೇ ಆಗಲಿ, ಏನಕ್ಕೆ ಓದಿಸ್ತಾರೆ ಹಂಗಾರೆ? ಈ ಕೆಲಸಗಳು ಮಾಡೋಕ್ಕ? ನಾಳೆ ನನ್ನ ಮಗು ವಾಪಸ್ ಮನೆಗೆ ಬರುತ್ತೆ ಅನ್ನೋ ಗ್ಯಾರಂಟಿ ಏನು ಸರ್? ನಾಳೆ ಆಯಿತು, ನಿನ್ನೆ ಡೆಲ್ಲಿಲಾಗಿದೆ, ನಾಳೆ ಮಲ್ಲೇಶ್ವರಂ ಮಾಲಲ್ಲಿ ಆಗಲ್ಲ ಅಂತ ಏನು ಹೇಳ್ತೀರಿ? ಶಿವಾಜಿನಗರಲ್ಲಿ ಆಗಲ್ಲ ಅಂತ ಯಾಕೆ ಹೇಳ್ತೀರಿ? ಮೈಸೂರಲ್ಲಿ ಆಗಲ್ಲ ಅಂತ ಯಾಕೆ ಹೇಳ್ತೀರಿ? ಗಲ್ಲಿಲಿ ಆಗಲ್ಲ ಅಂತ ಯಾಕೆ ಹೇಳ್ತೀರಿ? ಹೆಂಗೆ ಹೇಳಕ್ಕೆ ಸಾಧ್ಯ? ಇಂಟೆಲಿಜೆನ್ಸ್ ಫೇಲ್ಯೂರ್ ಅಂತ ಹೇಳ್ತಾರೆ, ಒಂದು ಮಟ್ಟಕ್ಕೆ ಒಪ್ಕೊಳ್ಳೋಣ ಸರ್. ಎಲ್ಲನೂ ಈ ಕ್ಷಣದಲ್ಲೇ ಮಾಡಿಬಿಡ್ತೀನಿ, ನಾನು ಕಂಡು ಹಿಡಿದ್ಬಿಡ್ತೀನಿ ಅನ್ನೋದು ಇಲ್ಲ, ಅದು ದೂರದ ಮಾತು ಅಂತ ನನ್ನ ವೈಯಕ್ತಿಕ ಹೇಳಿಕೆ ಅದು. ಬಟ್ ನಿನ್ನೆ ಅಲ್ಲಿ ಮೊನ್ನೆ ಆದಂಥ ಘಟನೆಯಲ್ಲಿ ಹಿಡಿದಿದ್ದಾರೆ, ವಶಕ್ಕೂ ತಗೊಂಡಿದ್ದಾರೆ. ಬಟ್ ಮುಂದಕ್ಕೇನು? What is the next thing? Consequence ಏನು? ಪ್ರಿಪ್ರೇಷನ್ ಏನು? ಪ್ರಿಪ್ರೇಷನ್ ಏನು ಅಂತ ಇದಿಷ್ಟು ಹೇಳ್ತಿರೋದು ಏನಕ್ಕೆ ಅಂದರೆ, ನಾವು ಹಿಂದೂಗಳು ಒಟ್ಟಾಗಿ ನಿಂತ್ಕೊಂಡು ಏಕತೆಯಿಂದ ನಿಂತ್ಕೊಳ್ಳದೆ ಹೋದರೆ ನಮಗೆ ಉಳಿಗಾಲ ಇಲ್ಲ ಈ ದೇಶದಲ್ಲಿ. ಇವತ್ತು ನನ್ನ ದೇವಸ್ಥಾನದಲ್ಲಿ ಈಗ ನೋಡ್ರಿ, ಈಗಾಗಲೇ ಚಿತ್ರದುರ್ಗದಲ್ಲಿ ಗಣಿಗಾರಿಕೆ ಅನ್ನೋ ಹೆಸರಲ್ಲಿ ಆತನ ವ್ಯಕ್ತಿ, ಆತ ಒಬ್ಬ ಅಲ್ಪಸಂಖ್ಯಾತ, ಸರಿನಾ? ದೇವಸ್ಥಾನಗಳನ್ನು ಹೊಡೆದಾಕಕ್ಕೆ ಯಾರು ಅವ್ರಿಗೆ ಪರ್ಮಿಷನ್ ಕೊಟ್ರಂಗಾರೆ? ನಮ್ಮ ದೇವಸ್ಥಾನ ಒಡೆಯೋದಕ್ಕೆ ಅವ್ರಿಗೆ ಹೆಂಗೆ ಧೈರ್ಯನಾರು ಹೆಂಗೆ ಬಂತು? ಅವು ಈಗ ಇದೇ ಕೆಲಸ ಏನಾರು ಒಬ್ಬ ಹಿಂದೂ ಸಮಾಜದಿಂದ ಒಬ್ಬ ಅವ್ರಿಗೆ ಸಂಬಂಧಪಟ್ಟಂಥ ಒಂದು ಜಾಗದಲ್ಲಿ ಏನಾರೋ ಒಂದು ಗೋಡೆನೋ ಇನ್ನೊಂದು ಪಿಲ್ಲರೋ ಅಥವಾ ಮತ್ತೊಂದು ಹೊಡೆದಾಕಿದ್ರೆ ಇಷ್ಟೊತ್ತು ತನಕ ಬದುಕಿರೋಕ್ಕಾಗ್ತಿತ್ತಾ? ಪ್ರತಿಯೊಂದು ಕಡೆನೂ ಏನು ಬಂದಿರೋದು? ಎಲ್ಲ ಕಡೆ ತಲೆ ಕತ್ತರಿಸು, ಇನ್ನೊಂದು ಕತ್ತರಿಸು, ಮತ್ತೊಂದು ಕತ್ತರಿಸು ಹೇಳಿಕೆಗಳೇ ಬರೋದಲ್ವಾ? ಮತ್ತೆ ಇದಕ್ಕೆ ಪರಿಹಾರ ಏನು? ಪರಿಹಾರ ಒಗ್ಗಟ್ಟೊಂದೇ. ಅದೇ ಕೆಲಸನ ಇವತ್ತು ನಮ್ಮ ಅಧ್ಯಕ್ಷ ಏನು ನಾಯಕತ್ವದಲ್ಲಿ ನಾವು ಮಾಡಬೇಕು ಅಂತ ಹೊರಟಿರೋದು. ರಾಜ್ಯಾದ್ಯಂತ ಹಿಂದೂ ಜೋಡೋ ಯಾತ್ರಾ ಅನ್ನೋದನ್ನು ಮಾಡೇ ಮಾಡ್ತೀವಿ, ಖಂಡಿತವಲ್ಲೂ ಮಾಡ್ತೀವಿ, ಆಯಿತಾ? ಇದಿಷ್ಟು ತಿರ್ಗಾ ಮತ್ತೆ ಪುನಃ ಹೇಳ್ತಾ ಇದ್ದೀನಿ, ದೆಹಲಿಯ ಘಟನೆ ಕೇವಲ ಒಂದು ಘಟನೆಯಾಗಿ ನೋಡೋದಕ್ಕೆ ನಿಜವಾಗ್ಲೂ ಹೋಗಬಾರ್ದು. ಇನ್ನೂ ಮುಂದೆ ಏನೇನಾಗುತ್ತೆ ಗೊತ್ತಿಲ್ಲ, ಎಲ್ಲೆಲ್ಲಾಗತ್ತೆ ಗೊತ್ತಿಲ್ಲ. ಆಗದೇ ಇರಲಿ ಅಂತ ಭಗವಂತನಲ್ಲಿ ಪ್ರಾರ್ಥನೆ ಮಾಡ್ಕೋಬೋದು. ನಮ್ಮ ಮುನ್ನೆಚ್ಚರಿಕೆಯಲ್ಲಿ ನಾವು ಇರಲೇಬೇಕು. ಜಾಗರೂಕತೆ ಅನ್ನೋದು ನಮಗೆ ಬರಬೇಕು, ನಮ್ಗಳಲ್ಲಿ ಇರಬೇಕು. ಪ್ರತಿಯೊಬ್ಬ ಹಿಂದೂಲು ನಾಳೆ ದಿವಸ ನಾನು ಈ ಥರ ಒಗ್ಗಟ್ಟಿಂದ ಇರ್ತೀನಿ, ನಾನು ಮಾಡ್ತೀನಿ, ನಾನು ಮುಂದಕ್ಕೆ ಹೋಗ್ತೀನಿ ಅನ್ನೋ ಛಲ ನಮಗಿರಬೇಕು. ಇದಿಷ್ಟನ್ನೇ ಹೇಳ್ತಾ ಖಂಡಿತವಲ್ಲೂ ಅಲ್ಲಿ ದೆಹಲಿಲಾದಂಥ ಘಟನೆಗೆ ನಮ್ಮ ಕಡೆಯಿಂದ ಶ್ರದ್ಧಾಂಜಲಿನ ಅರ್ಪಿಸಿ, ಮುಂದಕ್ಕೆ ಯಾವುದೇ ರೀತಿ ಇಂಥ ದುರ್ಘಟನೆಗಳು ನಡೀದೇ ಇರಲಿ, ದುರಂತಗಳು ಆಗದೇ ಇರಲಿ, ಇದಕ್ಕೆ ಹಿಂದೂ ಸಮಾಜ ಒಟ್ಟಿಗೆ ಬಂದು ನಿಂತು ಮುಂದಕ್ಕೆ ಮಾಡೋ ಕಾರ್ಯಗಳನ್ನು ದಕ್ಷತೆಯಿಂದ ಮಾಡೋಣ ಅಂತಲೇ ಹೇಳ್ತೀನಿ. ಜೈ ಶ್ರೀರಾಮ್.